ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆದಿಶಕ್ತಿ ನಗರದಲ್ಲಿ ಶನಿವಾರ ಮಧ್ಯಾಹ್ನ ಸುಮಾರಿಗೆ ಸಿಲಿಂಡರ್ ಸ್ಫೋಟಗೊಂಡು ಓರ್ವ ವ್ಯಕ್ತಿ ಗಂಭೀರ ಗಾಯವಾಗಿದ್ದು, ಸಹಾಯ ಮಾಡಲು ಹೋಗಿದ್ದ ವ್ಯಕ್ತಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಹಿನ್ನೆಲೆಯಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಸಾಗರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯುತ್ತಿರುವ ಕಿರಣ್ ಕುಮಾರ್ ಹಾಗೂ ಧರಣೇಶ್ ರವರ ಆರೋಗ್ಯ ವಿಚಾರಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಘಟನೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು.
ಅದು ಬರ್ತದೆ, ಒಂದು ಎರಡು ಸ್ವಲ್ಪ ಬರ್ತದೆ. ನಮ್ಮ ಕಾನ್ಸಂಟ್ರೇಟ್ ಮಾಡಿ ಎಲ್ಲ ಎರಡು ಎಲ್ಲ ಬೊಬ್ಬೆ ತೆಗೆದು ಮತ್ತೆ ಡ್ರೆಸ್ಸಿಂಗ್ ಮಾಡಿಬಿಡ್ತೀವಿ. ಇವತ್ತು ಮಾತ್ರ ಇದಿಷ್ಟೇ ಆಯಿಂಟ್ಮೆಂಟ್ ಅಷ್ಟೇ ಇರುತ್ತೆ, ಓಪನ್ ಬಿಡ್ತೀವಿ. ಚರ್ಮ ಎಷ್ಟು ಎಕ್ಸ್ಪಾಂಡ್ ಆಗ್ತದೆ, ಆಮೇಲೆ ನಾವು
ಇದೆಯಲ್ಲ, ಇದು ಇದು ಇದು- ಇದು ಗ್ರೇಟು. ಬಟ್ ಏನಾಗಿದೆ, ನಿನಗೂ ತುಂಬ ಇದಾಗಿದೆ. ಏನೂ ಆಗಲ್ಲ, ಡಾಕ್ಟರ್ ಇದ್ದಾರೆ, ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡ್ತಾರೆ, ಸರಿಯಾಗಿ ಮಾಡ್ತಾರೆ. ಹಾಂ, ತಲೆ ಕೆಡಿಸ್ಕೊಬೇಡ.
ಕ್ಯಾಪ್ ಹಾಕೋಕೆ ಕ್ಯಾಪ್ ಹಾರಿಸ್ತೈತೆ.
ಏನಾಗಲ್ಲ.
ಸರ್, ಗ್ಯಾಸ್ ಏಜೆನ್ಸಿ ಅವ್ರು ಬಂದಿದ್ದಾರಾ?
ಹೋಗಿದ್ದು ಇಲ್ಲಾಂದ್ರೆ
ಇದ್ದಾರೆ ಗ್ಯಾಸ್ ಏಜೆನ್ಸಿ. ಅಲ್ಲ, ಮತ್ತೆ ಅವರು
ಅಳ್ಬೇಡ, ದೇವ್ರು ದೊಡ್ಡವನು, ಏನೂ ಆಗಿಲ್ಲ, ಆಯ್ತಾ? ಗೊತ್ತವ ಗೊತ್ತವ.
ಸರ್, ಗ್ಯಾಸ್ ಏಜೆನ್ಸಿ ಮ್ಯಾನೇಜರ್ ಬಂದಿದೆ ಸರ್.
ಇವತ್ತೇನೋ ಗ್ಯಾಸು ನಮ್ಮ ಇಕ್ಕೇರಿ ರೋಡಲ್ಲಿ ಆದಿಶಕ್ತಿ ನಗರದಲ್ಲಿ ಸ್ಫೋಟ ಆಗಕ್ಕಾಗಿ ಪಾಪ ಉಳ್ಸಕ್ ಹೋದವು ಇವರು. ಇವನಿಗೂ ಹೊಡೆತ ಬಿದ್ದು ಒಂದಿಷ್ಟು ಗಾಯ ಆಗಿದೆ, ಸುಟ್ಟೋಗಿದೆ. ಅವರು ಮಣಿಪಾಲ ಕರ್ಕೊಂಡು ಹೋಗಿದ್ದಾರಂತೆ, ಸೀರಿಯಸ್ ಆಗಿದೆ ಅಂತ ಹೇಳಿ. ಅದು ಬಹುಶಃ ಏನಕ್ಕಾಯಿತು ಏನು ಅಂತ ನನಗೆ ಗೊತ್ತಿಲ್ಲ ಅದು. ಆಮೇಲೆ ಪೊಲೀಸ್ ಮಾಹಿತಿ ತೊಗೊಂಡು ನಾನು ಹೇಳ್ತೀನಿ ಏನಾಗಿದೆ ಅಂತ. ಬಟ್ ಭಾಳ ಇವೆರಡು ದುರಂತ, ಭಾಳ ಅನ್ಯಾಯ ಇದು. ಭಾಳ ಭೀಕರವಾದ ಆಕ್ಸಿಡೆಂಟು, ಒಂದು ಗ್ಯಾಸ್ ಬರ್ಸ್ಟ್ ಆಗಿದ್ದು ಭಾಳ ಬೇಸರ.